ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನೊಂದು ಫೇಸ್ ಸ್ಕ್ರಬ್ನ ಮಾಡ್ಕೊಳ್ಳೋದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಫೇಸ್ ಸ್ಕ್ರಬ್ಗಳನ್ನು ನಾವು ಬಳಸೋದ್ರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಮತ್ತು ನಮಗೆ ಪರ್ಮನೆಂಟ್ ಆಗಿ ನಮ್ಮ ಸ್ಕಿನ್ನು ನ್ಯಾಚುರಲ್ ಆಗಿ ಕಲರ್ ಆಗೋದಾಗಲಿ, ಒಂದು ಪಿಂಪಲ್ಸ್ ಹೋಗೋದಾಗಲಿ, ಅವೆಲ್ಲ ನ್ಯಾಚುರಲ್ ಆಗಿ ಅದೇ ಥರ ಉಳ್ಕೊಳ್ಳುತ್ತೆ. ಬಟ್ ಮಾರ್ಕೆಟ್ಗಳಲ್ಲಿ ನಾವು ತಂದು ಯೂಸ್ ಮಾಡ್ತೀವಲ್ಲ, ಅದು ಕೆಲವು ಕ್ಷಣಿಕ ಮಾತ್ರ. ಆಮೇಲೆ ಮತ್ತು ಡೆಡ್ ಸ್ಕಿನ್ ಎಲ್ಲ ಮತ್ತೆ ನಾವು ಹಚ್ಚೋದು ಬಿಟ್ಟು ಆದಮೇಲೆ ಆ ಡೆಡ್ ಸ್ಕಿನ್ ಆಗಲಿ ಹಂಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾವು ಸ್ವಲ್ಪ ಬಿಸಿಲಿಗೆ ಕೂಡ ಹೋಗ್ಬಾರ್ದು ಅಂದರೆ ಮಾರ್ಕೆಟಲ್ಲಿ ತಂದು, ಯಾಕಂದ್ರೆ ಅದರಲ್ಲಿ ಕೆಲವು ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರಲ್ವ, ಸೊ ಹಂಗಾಗ್ಬಿಟ್ಟು ನಾವು ಬಿಸಿಲಿಗೆ ಹೋದ್ರೂ ಮತ್ತೆ ಇನ್ನೊಂದು ರಿಯಾಕ್ಟ್ ಆಗೋದು, ಆಮೇಲೆ ಇಚ್ಚಿಂಗ್ ಪ್ರಾಬ್ಲಮ್ಸ್ ಆಗೋದು, ಇನ್ನೊಂದು ಇನ್ನೊಂದು ಆಗುತ್ತೆ. ಸೊ ಅಂಥವ್ರು ಅಂದರೆ ಕೆಲವ್ರಿಗೆ ಸರಿ ಹೋಗುತ್ತೆ, ನಾನು ಎಲ್ರಿಗೂ ಆ ಥರ ಆಗುತ್ತೆ ಅಂತ ಹೇಳೋದಿಲ್ಲ. ಕೆಲವು ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಆ ಥರ ಆಗುತ್ತೆ. ಬಟ್ ಆ ಥರ ಮಾರ್ಕೆಟ್ಗಳಲ್ಲಿ ಬಳಸ್ತಕ್ಕಂಥವ್ರಿಗೆ ಏನು ಹಚ್ಚಿದ ತಕ್ಷಣ ಸ್ವಲ್ಪ ಅದೆಲ್ಲ ಪ್ರಾಬ್ಲಮ್ಸ್ ಆಗುತ್ತಲ್ವ, ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಅಂಥವ್ರು ಮನೆಯಲ್ಲೇ ಅಂದರೆ ನಾವು ಕೆಲವೊಂದು ಪದಾರ್ಥಗಳನ್ನು ಮನೇಲಿ ತಂದ್ಬಿಟ್ಟು ತಿಂತಿರ್ತೀವಿ, ಕೆಲವು ಫ್ರೂಟ್ಸ್ ತಿಂತಿರ್ತೀವಿ, ಅದರಿಂದ ನಮ್ಗೆ ಹೆಲ್ತ್ಗೆ ಏನು ಪ್ರಾಬ್ಲಮ್ಸ್ ಆಗಲ್ಲ, ನಮ್ಗೆ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಅಲರ್ಜಿ ಆಗಲ್ಲ ಅಂತ ಆಗಲ್ಲಲ್ವ. ಸೊ ಅದರಿಂದನೇ ನಾವು ಫೇಸ್ ಸ್ಕ್ರಬ್ಬನ್ನು ಯಾವ ರೀತಿ ಮನೆಯಲ್ಲೇ ತಯಾರು ಮಾಡಿಬಿಟ್ಟು ಫೇಸ್ಗೆ ಅಪ್ಲೈ ಮಾಡೋದು, ಅದರಿಂದ ಏನೇನು ಯೂಸ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತಿದ್ದೀನಿ. ಫ್ರೆಂಡ್ಸ್, ನಾನು ಯಾವುದೇ ಆಗಲಿ ನಾನು ಕೂಡ ಟ್ರೈ ಮಾಡಿರ್ತೀನಿ. ಅದರಿಂದ ನನಗೆ ರಿಸಲ್ಟ್ ಸಿಕ್ಕಾದ್ಮೇಲೆ ನಾನು ಕೂಡ ನಿಮ್ಗೆ ಹೇಳೋದು. ನೋಡಿ, ನನಗೆ ಇದು ಬಿಸಿಲಿಗೆ ಹೋದಾಗ ಪ್ರತಿಯೊಬ್ಬರಿಗೆ ಜಾಸ್ತಿ ಕಲರ್ ಇದ್ರೂ ಕೂಡ ಟ್ಯಾನ್ ಆಗುತ್ತೆ. ಯಾಕಂತಂದರೆ ಇದು ನಾವು ಹೊರಗಡೆ ಹೋದಾಗ ಡಸ್ಟು, ಮತ್ತು ಡಸ್ಟ್ ಅಂತ ಒಂದೇ ಅಲ್ಲ, ಇದು ಬಿಸಿಲು ಬೇಸಿಗೆಗಾಲದಲ್ಲಿ ಸೂರ್ಯನ ಕಿರಣಗಳು ನಮ್ಮ ಸ್ಕಿನ್ ಮೇಲೆ ಬೀಳೋದ್ರಿಂದ ನಮ್ಮ ಸ್ಕಿನ್ಗಳು ಆಲ್ಮೋಸ್ಟು ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಫೇಸ್ ಸ್ಕ್ರಬ್ಬನ್ನು ಮನೆಯಲ್ಲೇ ಯಾವ ರೀತಿ ಮಾಡಿಕೊಂಡು ಅದನ್ನು ಹಚ್ಕೊಂಡು ನಮ್ಮ ಸ್ಕಿನ್ನನ್ನು ವೈಟ್ ಆಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು, ಮತ್ತು ಅದ್ರ ಜೊತೆಗೆ ನಮಗೆ ಬ್ಲ್ಯಾಕ್ ಹೆಡ್ಸ್ ಆಗಲಿ, ಮತ್ತು ಪಿಂಪಲ್ಸ್ ಮಾರ್ಕ್ ಆಗಲಿ, ಪಿಂಪಲ್ಸ್ ಆಗಲಿ ಹೋಗೋದಕ್ಕೆ ಒಂದು ಒಳ್ಳೆ ಸ್ಕ್ರಬ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಅಲ್ಲಲ್ಲಿ ಒಂದಿತ್ತು, ನಾನು ನಿಮಗೆ ಕೆಲವು ವಿಡಿಯೋದಲ್ಲಿ ತೋರಿಸಿದ್ದೀನಿ ಕೂಡ. ಹೌದು, ಒಂದು ಬೇಕಾದ್ರೆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ನನಗೆ ಪಿಂಪಲ್ ಇದೆ, ಮಾರ್ಕ್ ಕೂಡ ಇರೋದಿಲ್ಲ ನೋಡಿ ಅಂತ ಹೇಳ್ಬಿಟ್ಟು. ನನಗೆ ನೋಡಿ ಯಾವ ಮಾರ್ಕ್ ಕೂಡ ಇಲ್ಲ ನನ್ನ ಫೇಸಲ್ಲಿ. ನಾನು ಯೂಸ್ ಮಾಡಿದ್ದೀನಿ, ನಿಮಗೆ ನಾನು ಯೂಸ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆಸೆ ಇರುತ್ತಲ್ವಾ, ನಮಗೆ ಮೇಕಪ್ ಮಾಡ್ಕೋಬೇಕು, ನಾವು ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಸ್ಕ್ರಬ್ನ ಮಾಡ್ಕೊಂಡಾದ್ಮೇಲೆ ನಾವು ಮೇಕಪ್ ಮಾಡ್ಕೋಬೇಕಂತಂದ್ರೆ ನಾವು ಐಬ್ರೋ ಎಲ್ಲ ಮಾಡಿಸ್ಕೊಂಡಾಗ ಅದಕ್ಕೊಂದು ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಐಬ್ರೋ ಏನು ಮಾಡಿಸಿಲ್ಲ. ಸೊ ನಿಮಗೆ ಹಚ್ಚಿ ತೋರಿಸ್ತೀನಿ, ನೀವು ಹಚ್ಕೊಂಡು ಅಂದರೆ ನೀವು ಯಾವ ಇದು ಮಾರ್ಕೆಟ್ಗಳಲ್ಲಿ ಬಳಸ್ತಕ್ಕಂಥ ಸ್ಕ್ರಬ್ಗಳು ಬೇಗ ರಿಸಲ್ಟ್ ಕೊಡುತ್ತೆ. ಅಂದರೆ ಒಂದು ಬೇಗ ರಿಸಲ್ಟ್ ಕೊಡುತ್ತೆ, ಕೆಲವರಿಗೆ ಸ್ಕಿನ್ಗೆ ಆಗ್ಬರಲ್ಲ. ಆದರೆ ನಾವು ಮನೆಯಲ್ಲೇ ತಯಾರಿಸ್ತಕ್ಕಂಥ ಸ್ಕ್ರಬ್ಗಳು ಅಂದರೆ ಜಾಸ್ತಿ ಬೇಗ ರಿಸಲ್ಟ್ ಕೊಡಲ್ಲ. ಬಟ್ ರಿಸಲ್ಟ್ ಕೊಟ್ಟಾದಮೇಲೆ ಜಾಸ್ತಿ ದಿನ ಉಳಿಯುತ್ತೆ ಅದು. ಸೊ ಹಂಗಾಗ್ಬಿಟ್ಟು ನೀವು ವಾರದಲ್ಲಿ 2ರಿಂದ 3 ಸಾರಿ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಯಾವುದೇ ಫೇಸ್ ಸ್ಕ್ರಬ್ ಆಗಲಿ, ಏನೇ ನಾವು ಫೇಶಿಯಲ್ ಮಾಡ್ಕೊಳ್ಳೋದಾಗಲಿ, ಅವೆಲ್ಲನೂ ನಾವು ವಾರದಲ್ಲಿ 2ರಿಂದ 3 ಸರಿ ಮಾಡಿದಾಗ ನಮಗೆ ರಿಸಲ್ಟ್ ಕೂಡ ಬೇಗ ಬರುತ್ತೆ. ನೋಡೋಣ ಬನ್ನಿ, ನಾನು ಯಾವ ಫೇಸ್ ಸ್ಕ್ರಬ್ಬನ್ನು ನಾನು ಮಾಡ್ಕೊಳ್ತೀನಿ, ಯಾವ ರೀತಿ ಮಾಡ್ಕೊಳ್ತೀನಿ, ಯಾವ ರೀತಿ ಹಚ್ಕೋಬೇಕು, ಮತ್ತು ಅದೆಲ್ಲ ನಿಮಗೆ ಮಾಹಿತಿನ ಡೀಟೇಲಾಗಿ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿ. ಬನ್ನಿ ನೋಡೋಣ ಫೇಸ್ ಸ್ಕ್ರಬ್ಬನ್ನು ಯಾವ್ಯಾವ ಪದಾರ್ಥಗಳನ್ನು ಹಾಕ್ಬಿಟ್ಟು ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಬನ್ನಿ ನೋಡೋಣ.
ನೋಡಿ, ನಾನಿಲ್ಲಿ ಫಸ್ಟು ಒಂದು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ನಾವು ಕಿತ್ತಳೆ ಹಣ್ಣಿನ ಅದು ಆರೆಂಜ್ ಅಂತೇನು ಹೇಳಿ ಕರಿತೀವಲ್ವ, ಅದರ ಸಿಪ್ಪೆನ ತೆಗ್ದುಬಿಟ್ಟು ಒಣಗಿಸ್ಬಿಟ್ಟು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಪೌಡ್ರ್ ಬರುತ್ತೆ. ಆ ಪೌಡ್ರನ್ನ ನೀವು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅದನ್ನು ನಿಮಗೆ ಬೇಕಾದಾಗೆಲ್ಲ ವಾರದಲ್ಲಿ 2ರಿಂದ 3 ಸಾರಿ ಕೂಡ ನೀವು ಇದನ್ನು ಹಚ್ಕೋಬೋದು. ನಾನು ನೋಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ ಈಗ ಹಚ್ಕೊಳಕ್ಕೆ ನಿಮ್ಗೆ ತೋರ್ಸೋದಕ್ಕೋಸ್ಕರ. ಅದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡಿದಾಗ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತಲ್ವ, ಅದಕ್ಕೆ ನೋಡಿ ಈ ಥರ ಆಗುತ್ತೆ. ಆ ಜೇನುತುಪ್ಪನು ಮತ್ತು ಈ ಆರೆಂಜ್ ಪೌಡ್ರನ್ನ, ಸಿಪ್ಪೆಯ ಪೌಡ್ರನ್ನ ಹಾಕಿದಾಗ ಆ ಥರ ಗಟ್ಟಿ ಅನಿಸುತ್ತೆ. ಅದಕ್ಕೆ ನಾನಿಲ್ಲಿ ರೋಸ್ ವಾಟರ್ನ ಕೂಡ ಬಳಸಿದ್ದೀನಿ. ನಿಮಗೆ ರೋಸ್ ವಾಟರ್ ಆಗಿಲ್ಲ ಅಂತಂದರೆ ಅದರ ಬದಲಾಗಿ ನೀರು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಅಲ್ಲಿ ಒಂದು ಹಾಫ್ ಸ್ಪೂನಷ್ಟು ರೋಸ್ ವಾಟರ್ ತೊಗೊಂಡಿದ್ದೀನಿ. ರೋಸ್ ವಾಟರ್ ತಗೊಂಡು ಅದನ್ನು ಎರಡನ್ನೂ ಚೆನ್ನಾಗಿ, ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಅದಕ್ಕೆ ಬರಬೇಕು ಅಷ್ಟು ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ಕೈ ಇಟ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಆ ಪೌಡ್ರನ್ನ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಹಂಗಾಗಿ ನಾನು ವಿಡಿಯೋ ತೋರಿಸಿಲ್ಲ ನಿಮಗೆ. ನೋಡಿ, ಇಲ್ಲಿ ಬಳಸಿರೋದು ನಾನು ಆರೆಂಜ್ ಸಿಪ್ಪೆಯ ಪೌಡರು, ಆಮೇಲೆ ರೋಸ್ ವಾಟರು ಮತ್ತು ಜೇನುತುಪ್ಪ. ನೋಡಿ, ಇಲ್ಲಿ ಫೇಸ್ ಸ್ಕ್ರಬ್ನ ನಾನು ಯಾವ ರೀತಿ ಹಚ್ಕೊಳ್ಳೋದು ಅಂತ ಕೂಡ ತೋರಿಸಿದ್ದೀನಿ. ಯಾವುದೇ ಫೇಸ್ ಸ್ಕ್ರಬ್ ಆಗಲಿ ಫೇಶಿಯಲ್ ಆಗಲಿ ಮಾಡ್ಕೋಬೇಕಾದ್ರೆ ಫಸ್ಟು ನಾವು ಏನೇ ಮುಖಕ್ಕೆ ಅಪ್ಲೈ ಮಾಡಿದ್ರೂ ಮುಖ ತೊಳ್ಕೊಂಡು ಬರಬೇಕು. ಯಾಕಂದರೆ ಡಸ್ಟೆಲ್ಲ ಇರುತ್ತಲ್ವ, ಅದರಿಂದ ಮತ್ತೆ ಬೇರೆ ಅದು ಅಷ್ಟು ರಿಸಲ್ಟ್ ಕೊಡಲ್ಲ. ಸೊ ಹಂಗಾಗಿ ನಾವು ಮುಖ ತೊಳ್ಕೊಂಡು ಬರಬೇಕು. ನೋಡಿ, ನಾನಿಲ್ಲಿ ಸ್ಕ್ರಬ್ನ ಹಚ್ಕೊಳ್ತಾ ಇದ್ದೀನಿ. ಮುಖ ತೊಳ್ಕೊಂಡು ಬಂದಮೇಲೆ ಚೆನ್ನಾಗಿ ಒಂದು ಟವಲಿಂದ ತೇವಾಂಶ ಎಲ್ಲ ಹೋಗಂಗೆ ಎಲ್ಲ ಚೆನ್ನಾಗಿ ಒರೆಸ್ಕೊಂಡು ಈ ಫೇಸ್ ಸ್ಕ್ರಬ್ನ ಹಚ್ಕೋಬೇಕು.
ಅಂದರೆ ಇದು ಬೇಗ ರಿಸಲ್ಟ್ ಕೊಡಲ್ಲ ಅಂತಂದರೆ ಹಚ್ಕೊಂಡ ತಕ್ಷಣ ಹಂಗೆ ಕೊಡೋಲ್ಲ. ಒಂದು ವಾರದಲ್ಲಿ 2ರಿಂದ 3 ಸರಿ ಹಚ್ಕೋಬೇಕು. ಆ ಥರ 4ರಿಂದ 5 ವಾರವರೆಗೂ ಹಚ್ಚಿದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸ್ಕಿನ್ ಕೂಡ ವೈಟಾಗಿ ಕಾಣಿಸುತ್ತೆ, ಸುಕ್ಕುಗಳು ಕೂಡ ಇರೋದಿಲ್ಲ. ಮತ್ತು ಹೆಚ್ಚು ಅಂದರೆ ಇವಾಗ ಡ್ರೈ ಸ್ಕಿನ್ ಆಗಿ ಡ್ರೈ ಆಗಿಬಿಟ್ಟಿರುತ್ತಲ್ಲ, ಅಂಥದ್ದೆಲ್ಲ ನಮ್ಮ ಮುಖಕ್ಕೆ ಒಂಥರ ತಾಜಾ ಥರ ಒಂಥರ ಫೀಲ್, ತಂಪನ್ನ ಫೀಲ್ ಇರುತ್ತೆ ಮುಖದಲ್ಲಿ. ಹಚ್ಕೊಂಡ ತಕ್ಷಣವೇ ಆ ಥರ ಫೀಲ್ ಅನಿಸುತ್ತೆ. ತುಂಬ ಸಾಫ್ಟ್ ಆಗುತ್ತೆ, ಯಾವುದೇ ಸುಕ್ಕುಗಳು ಕೂಡ ಇರೋದಿಲ್ಲ ತುಂಬ. ಮತ್ತು ನ್ಯಾಚುರಲ್ ಕೂಡ ಹೌದು, ಇದರಲ್ಲಿ ನಾವೇನು ಮಿಕ್ಸ್ ಮಾಡಿರಲ್ಲ. ಅಂದರೆ ನೀವು ಕೇಳ್ಬೋದು ರೋಸ್ ವಾಟರನ್ನು ಕೂಡ ಯೂಸ್ ಮಾಡಿದ್ದೀರಲ್ಲ ಅಂತ. ನಿಮಗೆ ರೋಸ್ ವಾಟರನ್ನು ಹಾಕೋ ಬೇಡ ಅಂತ ಅಂದರೆ ಅದ್ರ ಬದಲಾಗಿ ನೀವು ನೀರು ಕೂಡ ಸ್ವಲ್ಪ ಹಾಕ್ಬೋದು. ನೋಡಿ, ಆ ಥರ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಒಂದು 2 ನಿಮಿಷವರೆಗೂ ಆ ಥರ ಮಸಾಜ್ ಮಾಡ್ಕೋಬೇಕು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನೊಂದು ಇದರಲ್ಲಿ ಜೇನುತುಪ್ಪ ಬಂದುಬಿಟ್ಟು ಸ್ಕಿನ್ನು ವೈಟಾಗಿ ಮಾಡುತ್ತೆ. ನಾವು ಇದನ್ನು ಫೇಸ್ಗಷ್ಟೇ ಅಲ್ಲ, ಕೈಗಳಿಗೂ ಕೂಡ ಹಚ್ಕೋಬೋದು ನೀವು. ನಾನು ಕೈಗೆ ಹಚ್ಕೊಂಡಿಲ್ಲ, ಬರೀ ಫೇಸ್ಗಷ್ಟೇ ತೋರಿಸ್ತಿದ್ದೀನಿ. ನೆಕ್ ಕೂಡ ಅಪ್ಲೈ ಮಾಡ್ಬೋದು ನೀವು ಎಲ್ಲ. ಬಟ್ ನಾನು ಎಲ್ಲಿ ಮುಖಕ್ಕಷ್ಟೇ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಕೂಡ ವಾರದಲ್ಲಿ 2ರಿಂದ 3 ಸಲ ಹಚ್ಕೊಳ್ತಿರ್ತೀನಿ. ನೋಡಿ, ಒಣಗಿದಾಗ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಕೆಲವೊಂದು ಸಾರಿ ಪಿಂಪಲ್ಸ್ ಆಗುತ್ತಲ್ವ, ಸೊ ಅಲ್ಲಿಗೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಚ್ಕೊಂಡಿದ್ದೀನಿ ನಾನು ಕೂಡ. ಅಂದರೆ ಯಾವುದೇ ರೀತಿ ಮಾರ್ಕ್ಸ್ ಕೂಡ ಇರೋದಿಲ್ಲ ಇದು ಹಚ್ಕೊಂಡ್ರೆ. ನೋಡಿರಿ, ಒಣಗಿದೆ ಚೆನ್ನಾಗಿ. ಒಣಗಿದಾಗ ಕೂಡ ತೋರಿಸ್ತಿದ್ದೀನಿ ನಿಮಗೆ, ಮುಟ್ಟಿ ತೋರಿಸ್ತಿರೋದು ಅದಕ್ಕೆ. ಒಣಗಿದ್ದಾದಮೇಲೆ ಒಂದು 15ರಿಂದ 20 ನಿಮಿಷ ಬಿಡಬೇಕು. ಆಮೇಲೆ ನೋಡಿರಿ, 15-20 ನಿಮಿಷ ಆದಮೇಲೆ ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ. ನೋಡಿ, ಮುಖ ತೊಳ್ಕೊಂಡು ಬಂದಾಗಲೂ ಕೂಡ ಎಷ್ಟು ಎಷ್ಟು ಫ್ರೆಶ್ ಫೀಲ್ ಅನಿಸುತ್ತಂದರೆ, ಇದು ಹಚ್ಕೊಳ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಫ್ರೆಶ್ ಅನಿಸುತ್ತೆ ಮತ್ತು ಸಾಫ್ಟ್ ಅನಿಸುತ್ತೆ ಸ್ಕಿನ್ನೆಲ್ಲ. ನೋಡಿರಿ, ನಾನು ಪೌಡ್ರ್ ಕ್ರೀಮ್ ಏನು ಹಚ್ಚಿಲ್ಲ, ಆದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸ್ಕಿನ್ನೆಲ್ಲ. ಮುಖ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಫ್ರೆಶ್ ಅನಿಸ್ತಿದೆ. ಇಷ್ಟ ಆದರೆ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಸ್ಕಿನ್ನು. ಮೇಕಪ್ ಮಾಡಿಲ್ಲ, ಯಾವುದೋ ಕ್ರೀಮ್ ಕೂಡ ಅಪ್ಲೈ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಒಂದು ಸರಿ ಹಚ್ಚಿದ್ದಕ್ಕೆ ಎಷ್ಟು ಚೆನ್ನಾಗಿ. ಅಂದರೆ ನಾನು ಟ್ರೈ ಮಾಡಿದ್ದೀನಿ. ನಾನು ಬೇರೆ ಊರಿಗೆ ಹೋಗಿರೋದ್ರಿಂದ ಸ್ವಲ್ಪ ಸ್ಕಿನ್ ನಂದು ಕೂಡ ಡಲ್ ಅನಿಸಿತ್ತು. ಈಗ ಮತ್ತೆ ಊರಿಂದ ಬಂದಾಗ ಇದು ಫಸ್ಟ್ ಟೈಮ್ ಹಚ್ಚಿರೋದು. ಎಷ್ಟು ಚೆನ್ನಾಗಿ ಅನಿಸ್ತಿದೆ ನೋಡಿ. Thank you for watching.